Audio Jungle.
ಪಟ್ಟಣದ ದೊಡ್ಡದಾಮವ ದೇವಸ್ಥಾನದಿಂದ ದುರ್ಗಾ ದೌಡ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ದಸರಾ ಉತ್ಸವ ಸಮಿತಿಯ ವತಿಯಿಂದ ಕಳೆದ 3 ವರ್ಷದಿಂದ ಆಧ್ಯಾತ್ಮಿಕ ಕಾರ್ಯಕ್ರಮವಾದ ದುರ್ಗಾ ದೌಡ ಕಾರ್ಯಕ್ರಮವನ್ನು ನಡೆಸುತ್ತಾ ಬರುತ್ತಿದೆ. ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ದಸರಾ ಉತ್ಸವ ಸಮಿತಿಯಿಂದ ದುರ್ಗಾ ದೌಡ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದ್ದು, ಕರೇವಾಡಿ ಮಠದ ಮಳೆ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರು ಈ ಕಾರ್ಯಕ್ರಮಕ್ಕೆ ಭಗವಧ್ವಜ ಮತ್ತು ತ್ರಿಶೂಲ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಮೆರವಣಿಗೆಯು ಪಟ್ಟಣದ ಹೊರವಲಯದಲ್ಲಿರುವ ಕೂಡಿ ಎಲ್ಲಮ್ಮ ದೇವಸ್ಥಾನ, ಸಣ್ಣದ್ಯಾಮವ್ವ ದೇವಸ್ಥಾನ ಸೇರಿದಂತೆ ಹಲವಾರು ದೇವಸ್ಥಾನಗಳಿಗೆ ಭೇಟಿ ನೀಡಿ ಬನಶಂಕರಿ ದೇವಸ್ಥಾನವನ್ನ ತಲುಪಿತ್ತು. ಮೂರನೇ ದಿವಸ ಬೆಳಗ್ಗೆ ಕೆಂಚಲಪುರದ ಬನಶಂಕರಿ ದೇವಸ್ಥಾನದಲ್ಲಿ ಬೆಳಗಿನ ಜಾವ 5:30ಕ್ಕೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಮೆರವಣಿಗೆ ಚಾಲನೆಗೊಂಡಿತು. ಈ ವೇಳೆ ದುರ್ಗಾ ದೌಡ ಕಾರ್ಯಕ್ರಮದ ರೂವಾರಿ ಗುರುನಾಥ ದಾನಪ್ಪನವರು ಮಾತನಾಡಿ, ದಸರಾ ಹಬ್ಬದಲ್ಲಿ ಶಕ್ತಿ ಸ್ವರೂಪಿಣಿಯಾದ ದುರ್ಗಾಮಾತೆಯನ್ನು ಪೂಜೆ ಮಾಡುವುದರಿಂದ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ. ಜೀವನದಲ್ಲಿ ಎದುರಾಗುವ ಕಷ್ಟ, ಕಾರ್ಪಣ್ಯ, ಸಂಕಷ್ಟಗಳು ದೂರವಾಗುತ್ತವೆ. 9 ದಿನಗಳ ಕಾಲ ದೇವಸ್ಥಾನಗಳಿಗೆ ನಡೆಯುವುದರಿಂದ ಆರೋಗ್ಯದಲ್ಲಿ ಬದಲಾವಣೆಯಾಗುತ್ತದೆ. ಹೊಸ ಚೈತನ್ಯ ಮೂಡುತ್ತದೆ. ಶಕ್ತಿ ದೇವತೆಯ ಕೃಪೆ ಎಲ್ಲರ ಮೇಲಿರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಶ್ರೀಮತಿ ರಾಜೇಶ್ವರಿ ದಾನಪ್ಪನವರ್, ತಿಪ್ಪಣ್ಣ ಸಂಶಿ, ದೇವಪ್ಪ ಗಡೆದ, ರಾಜು ಅರಳಿ, ಶಂಕರ್ ಬಾಳಿಕಾಯಿ, ಗಂಗಾಧರ ಮೆಣಸಿನಕಾಯಿ, ರಾಜಶೇಖರಯ್ಯ ಸಿಗ್ಲಿಮಠ, ಮಲ್ಲನಗೌಡ ಪಾಟೀಲ್, ರವಿ ಲಿಂಗಶೆಟ್ಟಿ, ಬೋಮಲೆ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. Somanna Yattinahalli, Puligere news TV channel, Gadag.
Durga माता की, गंगा माता की, अयोध्यापति प्रभु श्री रामचंद्र की, पवन सुत हनुमान की जय। जय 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 शिवाजी,
ಜೈ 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 ಭವಾನಿ,
ಜೈ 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 ಶಿವಾಜಿ,
ಜೈ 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 ಭವಾನಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ನಮ್ಮ ದುರ್ಗಾ ದೌಡಿಗೆ. ಆತ್ಮೀಯ.